ಸರ್, ಟೆಕ್ನಾಲಜಿ, ತಂತ್ರಜ್ಞಾನ ಅನ್ನೋದು ಮುಂದುವರಿತಾನೆ ಇರುತ್ತೆ. ಮುಂದುವರಿತಾ ಇದ್ದಾಗ ಕ್ರೈಮ್ ರೇಟ್ಗಳು ಸೈಬರ್ ವಿಚಾರಕ್ಕೆ ಬರೋದಾದ್ರೆ ಕೊಂಚ ಹೆಚ್ಚು ಅಂತಾನೆ ಹೇಳಬಹುದು. ಸೊ ಏನು ಹೇಳ್ತೀರಿ ಸರ್, ಈ ಸೈಬರ್ ಕ್ರೈಮ್ ಎಷ್ಟರ ಮಟ್ಟಿಗೆ ಜಾಸ್ತಿ ಆಗಿದೆ ಮತ್ತು ನಮ್ಮ ಕರ್ನಾಟಕ ಮತ್ತು ಬೆಂಗಳೂರು ಪೊಲೀಸ್ ಅಂದಾಗ ಎಕ್ಸ್ಪರ್ಟನ್ಸಿ ಎಷ್ಟಿದೆ ಅಂತ?
ಈ ಸೈಬರ್ ಕ್ರೈಮ್ಗಳಿಗೆ ನಾವು ಬಂದಾಗ that is a major challenge we are facing in the present circumstance.
hmm
ಕಾರಣ ಇಷ್ಟೇ, ಈ ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಹೆಚ್ಚಾನು ಹೆಚ್ಚು ತಂತ್ರಜ್ಞಾನವನ್ನು ಅವಲಂಬಿಸ್ತಾ ಇದ್ದೇವೆ. It is inevitable also.
Hmm
All our transactions ಏನಿತ್ತು ಅದು ಈಗ ಡಿಜಿಟಲ್ ಟ್ರಾನ್ಸಾಕ್ಷನ್ಗೆ ಮೂವ್ ಆಗ್ತಾ ಇದೆ. ಆಲ್ ಅವರ್ ಎಂಟರ್ಟೈನ್ಮೆಂಟ್ ಏನಿತ್ತು ಅದು ಕೂಡ ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ಮೂವ್ ಆಗ್ತಾ ಇದೆ. All our this thing whatever we earlier we use to do ಎಲ್ಲ ಮೊಬೈಲ್ ಫೋನಲ್ಲೇ ಎಲ್ಲ ಬಂದ್ಬಿಡ್ತದೆ.
ಹ್ಮ್
ನ್ಯೂಸ್ ಪೇಪರ್ ಓದೋದ್ರಿಂದ ಹಿಡ್ಕೊಂಡು ನಿಮ್ಮ ಎಂಟರ್ಟೈನ್ಮೆಂಟು, ಸೋಷಿಯಲ್ ಮೀಡಿಯಾ ಅದು ಇದೆಲ್ಲ ಅದರಲ್ಲೇ ಬಂದಿರೋದ್ರಿಂದ ಈ ಏನು ಅಪರಾಧಿಗಳು ಅಥವಾ ಈ ವಂಚಕರು ಏನಿರ್ತಾರೆ ಅವರು ಅಂತಹ ಒಂದು ಇದನ್ನು ತಮ್ಮ ದುರುದ್ದೇಶಕ್ಕಾಗಿ ಅದನ್ನು ಬಳಸ್ಕೊಂಡ್ರು ಜನರನ್ನು ಮೋಸ ಮಾಡಲಿಕ್ಕೆ ಮತ್ತು ಅವರಿಂದ ಹಣವನ್ನು ವಂಚ ವಂಚಿಸಲಿಕ್ಕೆ ಅಥವಾ ಲೂಟಿ ಮಾಡಲಿಕ್ಕೆ ಸದಾಕಾಲ ಅವರು ಇದ್ದೇ ಇರ್ತಾರೆ.
ಹ್ಮ್ ಹ್ಮ್
ಆದ್ದರಿಂದ ಈಗ ನಾವು ನೋಡ್ತಾ ಇರೋದು ಈ ಕನ್ವೆನ್ಷನಲ್ ಕ್ರೈಮ್ಸ್ ಅಂತ ಏನಿತ್ತು ಮೊದಲು, ಈ ಥೆಫ್ಟು, ಎಚ್ ಪಿ ಟಿ ಅಥವಾ ಕನ್ನ ಕಳವು, ಮನೆ ಕಳವು ಅಥವಾ ಸರಗಳ್ಳತನಗಳು ಅಂಥವು ಈಗ ಕಡಿಮೆ ಆಗ್ತಾ ಇದ್ದಾವೆ.
ಹ್ಮ್
ಆದರೆ ಈ ವೈಟ್ ಕಾಲರ್ ಕ್ರೈಮ್ಸ್, ಈ ರೀತಿಯ ಏನು economic crimes, financial frauds, cyber crimes, cyber frauds ಅವು ಒಂದು ರೀತಿಯಲ್ಲಿ ಜಾಸ್ತಿ ಆಗ್ತವೆ. These are all bloodless crimes.
Hmm
We are moving from bloody crimes to bloodless crimes ಅಂತ ಸಾಮಾನ್ಯವಾಗಿ ನಾವು ಹೇಳ್ತೇವೆ.
correct.
ಇದರಲ್ಲಿ ಹಿಂದಿನ ಇದರಲ್ಲಿ ಆದರೆ ಒಂದು ಅಪರಾಧ ಸ್ಥಳ ಇರ್ತದೆ, ಸೀನ್ ಆಫ್ ಕ್ರೈಮ್ ಇರ್ತದೆ, ಅಲ್ಲಿ ಕೆಲವು ಕುರುಗಳನ್ನು ಅವರು ಬಿಟ್ಟಿರ್ತಾರೆ.
ಹ್ಮ್
ಅದರ ಆಧಾರದ ಮೇಲೆ ನಾವು ಅವರನ್ನು ಪತ್ತೆ ಹಚ್ಚಲಿಕ್ಕೆ ನೋಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಎಮ್ ಒ ಕ್ರಿಮಿನಲ್ಸ್ ಅಂತ ಅವರನ್ನು ನಾವು ಪಟ್ಟಿ ಮಾಡ್ತೀವಿ, ಅವ್ರ ಹೆಸರು, ಅವ್ರ ಫೋಟೋ ಅವ್ರನ್ನೆಲ್ಲ ಮೇಂಟೈನ್ ಮಾಡಿರ್ತೀವಿ. ಯಾವ ಒಂದು ಕ್ರೈಮ್ ಈಗ ಬಾಗಿಲು ಒಡೆದು ಒಳಗಡೆ ಹೋಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದೇ ಪ್ರವೃತ್ತಿಯಲ್ಲಿ ಇರ್ತಕ್ಕಂಥವ್ರು ಕೆಲವರು ಇರ್ತಾರೆ.
ಹೌದು.
ಕೆಲವರು ವಿಂಡೋ ಮುಖಾಂತರ ಮಾತ್ರ ಹೋಗಿ ಮಾಡೋರು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಕೆಲವರು ಮನೆ ಮುಂದೆ ನಿಲ್ಲಿಸಿರ್ತಕ್ಕಂಥ ವಾಹನಗಳನ್ನು ಕಳ್ತನ ಮಾಡ್ತಾರೆ, ಕೆಲವರು ಅಂಗಡಿ ಮುಂದೆ ನಿಲ್ಲಿಸಿರ್ತಕ್ಕಂತಹ ವಾಹನಗಳನ್ನು ಕಳ್ತನ ಮಾಡ್ತಾರೆ. ಈ ರೀತಿ ಅವ್ರದ್ದೇ ಆದಂಥ ಒಂದು ಎಮ್ ಒ ಅಂತಕ್ಕಂಥದ್ದು ಇರ್ತದೆ. ಬಟ್ ಈ ಸೈಬರ್ ಕ್ರೈಮ್ನಲ್ಲಿ ಅದು ಯಾವುದೂ ಇಲ್ಲ. These are all faceless, bloodless crimes and anonymous crimes, totally anonymous.
hmm hmm hmm.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.